ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಎಸ್ ಪರೀಕ್ಷೆ ಬರೆಯುತ್ತಿರುವ ತಮ್ಮೆಲ್ಲರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಮೊದಲ ಬಾರಿಗೆ ಫಸ್ಟ್ ಟೈಮ್ ಏನು ಎಕ್ಸಾಮ್ ಬರಿತಾ ಇದ್ದೀರಲ್ಲ, ನಿಮಗೋಸ್ಕರ ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದಿಷ್ಟು ಕಿವಿ ಮಾತುಗಳು ಚರ್ಚೆ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದು ಸೆಕೆಂಡ್ ಸಮಯ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ ರೈಟ್, ಸೊ ಒಂದೊಂದಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ನೋಡಿ, ಬಹಳಷ್ಟು ಜನ ಸೀನಿಯರ್ಸ್ ಬರೀತಾರೆ, ನಂದು ಆಗುತ್ತೋ ಅನ್ನೋ ಭಯ ಬೇಡ ನಿಮಗೆ. ಭಾಳಷ್ಟು ಜನರಿಗೆ ಇದು ಹೊಸಬ್ರು ಇರ್ತೀರ, ನೀವು ಇನ್ನೂ ಯಂಗ್ಸ್ಟರ್ಸ್ ಇರ್ತೀರ, ಇಪ್ಪತ್ತೆರಡು ಏಜು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಈ ಥರ ಎಲ್ಲ ಇರ್ತೀರ. ನೀವು ಬರಿಬೇಕಾದ್ರೆ ನಿಮಗೊಂದು ತಲೆಯಲ್ಲಿ ಇರುತ್ತೆ ಏನಪ್ಪ ಅಂದರೆ, ಭಾಳಷ್ಟು ಪಂಟ್ರಿದ್ದಾರೆ, ಹಳೆ ಹುಲಿಗಳಿದ್ದಾರೆ, ಹಳೆ ಹುಲಿಗಳು. ಸೊ ಹಳೆ ಹುಲಿಗಳಿರುವುದರಿಂದ ಇವರೆಲ್ಲ ಆರು ವರ್ಷದಿಂದ ಓದ್ತಾ ಇದ್ದಾರೆ, ಕೆಲವರು ಐದು ವರ್ಷದಿಂದ ಕೆಲವರು ಓದ್ತಾ ಇದ್ದಾರೆ, ಕೆಲವರು ನಾಲ್ಕು ವರ್ಷ, ಏಳು ವರ್ಷ, ಎಂಟು, ಹತ್ತು ವರ್ಷದಿಂದ ಓದ್ತಾ ಇದ್ದಾರೆ. ಈಗ ಆಲ್ರೆಡಿ ಗೌರ್ಮೆಂಟ್ ಜಾಬಲ್ಲಿದ್ದಾರೆ ಅಥವಾ ಎಲ್ಲೋ ಜಾಬಲ್ಲಿದ್ದಾರೆ, ಮತ್ತೆ ಎಕ್ಸಾಮ್ ಬರೀತಾ ಇದ್ದಾರೆ. ಆಲ್ರೆಡಿ ಎರಡು ಸಲ ಒಂದು ಸಲ ಮೇನ್ಸ್ ಬರೆದಿದ್ದಾರೆ, ಇಂಟರ್ವ್ಯೂಗೆ ಹೋಗಿದ್ದಾರೆ. ಸೊ ಈ ಎಲ್ಲರ ಮಧ್ಯೆ ನಂದು ಆಗುತ್ತಾ ಅನ್ನೋದೊಂದು ಭಯ ಇರುತ್ತೆ. ಈ ಭಯ ಬೇಡ, ಯಾಕಂದರೆ ಇದು ಯಾರ ಸೊತ್ತು ಅಲ್ಲ. ಮಹೇಂದ್ರ ಸಿಂಗ್ ಧೋನಿ ಒಂದು ಕಾಲದಲ್ಲಿ ಭಾಳ ಫೇಮಸ್ ಬ್ಯಾಟ್ಸ್ಮನ್ ಇರ್ಬೋದು, ಆದರೆ ಈಗಲ್ಲ. ಈಗ ನೀವು ಶುಭ್ಮನ್ ಗಿಲ್, ಹೊಸ ಹೊಸ ಪ್ಲೇಯರ್ಸ್, ಗಾಯಕ್ವಾಡ್, ಋತುರಾಜ್ ಗಾಯಕ್ವಾಡ್, ಅರ್ಥ ಆಯ್ತಾ? ಸೊ ಈಗ ನೀವೇ ಸ್ಟಾರ್. ಯಾಕಂದರೆ ನಿಮ್ಮಂತ ವ್ಯತ್ಯಾಸ ನೋಡಿ, ನೀವು ಯಂಗ್ಸ್ಟರ್ಸ್ ಇರ್ತಿರಲ್ಲ, ನಿಮ್ಮ ಹತ್ರ ಎನರ್ಜಿ ಭಾಳ ಇರುತ್ತೆ, ಎನರ್ಜಿ ಭಾಳ, ಎಂತೂಸಿಯಾಸಮ್ ಭಾಳ. ಎಂತೂಸಿಯಾಸಮ್ ಅಂದ್ರೆ ಗೊತ್ತಾಗುತ್ತೆ, ಒಂದ್ಸಲ ಒಂದ್ಸಲ ನಾವು ಹೆಂಗೆ ಏನಂತೀವಿ ಅಂದ್ರೆ ಹುಮ್ಮಸ್ಸು, ಉತ್ಸಾಹ ಅಂತ ಕರಿತೀವಿ. ಇದು ಭಾಳ. ಎಂಟು ತಾಸು ಹತ್ತು ತಾಸು ಕುಂತು ಓದಿದ್ರು ನಿಮಗೆ ಕಮ್ಮಿ ಅನಿಸುತ್ತೆ, ಕಮ್ಮಿ ಅನಿಸುತ್ತೆ. ಆಮೇಲೆ ನಿಮ್ಮ ಒಳಗೆ ಏನೊಂದು ಸಣ್ಣ ಭಯ ಇರುತ್ತಲ್ಲ, ಇದೊಂದು ಸೀನಿಯರ್ಸ್ ಇದ್ದಾರೆ ಅನ್ನೋದು ಭಯ. ಆ ಭಯ ನಿಮ್ಮನ್ನು ಮೋಟಿವೇಟ್ ಮಾಡುತ್ತೆ, ಎಬ್ಬಿಸ್ಕುಂದ್ರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಇರುತ್ತೆ. ಇದು ಇದ್ದಿದ್ದಕ್ಕೆ ಏನಾಗುತ್ತೆ, ನಿಮ್ಮನ್ನ ಭಾಳಷ್ಟು ಸೀರಿಯಸ್ ಆಗಿ ಓದ್ಸಕ್ಕೆ ಹಚ್ಚುತ್ತೆ. ಇದು ನಿಮ್ಮ ಪಾಸಿಟಿವಿಟಿ. ಇನ್ನು ಸೀನಿಯರ್ಸ್ ಮಾತಾಡೋಣ. ಸೀನಿಯರ್ಸ್ ನೀವು ಅನ್ಕೊಂಡಂಗೆ ಎಲ್ಲ ಇರಲ್ಲ, ಯಾಕಂದ್ರೆ ಇಲ್ಲಿ ಎನರ್ಜಿ ಕಡಿಮೆ ಆಗಿರುತ್ತೆ. ಸೀನಿಯರ್ಸ್ಗಳಿಗೆ ಕುಂತು ಓದೋ ಕೆಪಾಸಿಟಿ ಕಡಿಮೆ ಆಗಿರುತ್ತೆ, ತಾಳ್ಮೆ ಕಡಿಮೆ ಆಗಿರುತ್ತೆ. ಆಲ್ರೆಡಿ ಫ್ಯಾಮಿಲಿ ಗಿಮಿಲಿ ಆಗಿಬಿಟ್ಟಿರ್ತಾವ, ಹೆಂಡ್ರು ಅಥವಾ ಗಂಡ ಅಥವಾ ಹೆಣ್ ಹೆಂಡ್ರು ಅಲ್ಲ ಸಾರಿ ಹೆಂಡತಿ ಅಥವಾ ಗಂಡ, ಆ ಮಕ್ಕಳು ಎಲ್ಲ ಆಗಿ ಎಲ್ಲ ಸಮಸ್ಯೆಗಳು ಇರ್ತವೆ. ಭಾಳಷ್ಟು ಎನರ್ಜಿ ಕಮ್ಮಿ ಇರುತ್ತೆ. ಬಟ್ ಇವ್ರದ್ದು ಪಾಸಿಟಿವ್ ಏನು ಗೊತ್ತಾ, ಎಕ್ಸ್ಪೀರಿಯನ್ಸ್ ಇರುತ್ತೆ. ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್. ಅನುಭವ, ಪರೀಕ್ಷೆ ಬರೆದಿರೋ ಅನುಭವಗಳಿರುತ್ತೆ. ಸೊ ಪರೀಕ್ಷೆಗಳಲ್ಲಿ ಕ್ವಶನ್ ಪೇಪರ್ ಹೇಗೆ ಬರುತ್ತೆ ಇದೆಲ್ಲ ಇರುತ್ತೆ. ಆ ಎಕ್ಸ್ಪೀರಿಯನ್ಸ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀನಿ. ಯಂಗ್ಸ್ಟರ್ಸ್ ಹತ್ರ ನಾನು ಹಂಚ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತೀನಿ. ಓಕೆ, ಅದು ಅದರ ಒಂದು ಭಾಗವಾಗಿ ಹಿಂದೆ ಭಾಳಷ್ಟು ವಿಡಿಯೋಗಳು ಮಾಡೀನಿ ಇದೇ ಚಾನಲಲ್ಲಿ, Shreedhar Biradar ಚಾನಲಲ್ಲಿ. ಇವತ್ತು ಒಂದು ಈ ಒಂದು ಟಾಪಿಕ್ ಮೇಲೆ ನಾನು ಮಾಡ್ತಾ ಇದ್ದೀನಿ. ಓಕೆ, ಸೊ ಸೀನಿಯರ್ಸ್ ಇರಲಿ, ಯಾರೇ ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ. Fifty percentage fifty percentage senior select ಆದರೆ ಫಿಫ್ಟಿ ಪರ್ಸೆಂಟೇಜ್ ಯಂಗ್ಸ್ಟರ್ಸು ಸೆಲೆಕ್ಟ್ ಆಗ್ತಾರೆ, ಹೌದಾ? ಸೊ ಹೀಗಾಗಿ ಈ ಫೀಲ್ಡಲ್ಲಿ ಯಾರು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಈ ಒಂದು ಪರೀಕ್ಷೆ ಸಂದರ್ಭದಲ್ಲಿ ಐದಾರು ತಿಂಗಳು ಅಥವಾ ಒಂದು ವರ್ಷ ಏನು ಎಫರ್ಟ್ ಹಾಕ್ತಿರೋ ಅದ್ರ ಮೇಲೆ ನಿಮ್ಮ ಒಂದು ಸಕ್ಸಸ್, ಯಶಸ್ಸು ನಿರ್ಧಾರ ಆಗುತ್ತೆ. ಸೀನಿಯರ್ ಜೂನಿಯರ್ ಅನ್ನೋದು ಇಲ್ಲಿ ಪ್ರಶ್ನೆ ಬರುವುದಿಲ್ಲ ಅನ್ನೋದು ಫಸ್ಟ್ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ರಿಸಲ್ಟ್ ಭಾಳಷ್ಟು ಜನರಿಗೆ ಇದು ದೊಡ್ಡ ತಲೆನೋವು. ಬರೀ ರಿಸಲ್ಟ್ ಓರಿಯೆಂಟೆಡ್ ಇದ್ದೀರಾ ನೀವು.
ರಿಸಲ್ಟ್ ಆಗ ಆಗುತ್ತೋ ಇಲ್ಲೋ, ಆಗಿಲ್ಲ ಅಂದರೆ ಹೆಂಗೆ? ನಾನು ಸರ್ ನಾನೊಂದು ಹುಡುಗಿ ಲವ್ ಮಾಡ್ತಾ ಇದ್ದೀನಿ, ಅವಳು ಹೇಳಿದಾಳೆ ಈ ಸಲ ನೀವು ಎಕ್ಸಾಮ್ ಪಾಸ್ ಆದರೆ ನೀವು ಆ ಕೆ ಎಸ್ ಆಫೀಸರ್ ಆದರೆ ಮದುವೆ ಆಗ್ತೀನಿ ಅಂತ ಹೇಳಿದಾಳೆ, ಇಲ್ಲಾಂದರೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಳೆ. ಸೊ ಟೆನ್ಷನ್, ಒತ್ತಡ, ಮನೆಯಲ್ಲಿ ಸಾಲ ಇದೆ, ಮನೆಯಲ್ಲಿ ಅಕ್ಕನ ಮದುವೆ ಮಾಡಬೇಕು, ತಂಗಿನ ಮದುವೆ ಮಾಡಬೇಕು, ತಮ್ಮ ಓದಿಸ್ಬೇಕು. ಎಸ್, I know that, ನನಗೆ ಗೊತ್ತಿದೆ ಯಾರೂ ಸಮಸ್ಯೆ ಹೊರತಾಗಿಲ್ಲ, ಎಲ್ಲರಿಗೂ ಸಮಸ್ಯೆಗಳಿದೆ. ಆದರೂ ಕೂಡ ಅವನ್ನೆಲ್ಲ ಬದಿಗಿಟ್ಟು ಅವನ್ನೆಲ್ಲ ಬದಿಗಿಟ್ಟು ನೀವು ಓದಬೇಕಾಗತ್ತೆ. ಅರ್ಥ ಆಯ್ತಾ? ಎಲ್ಲರಿಗಿರ್ತವೆ ಅವು, ಅವು ಅವು ಇರ್ಬೇಕು ಜೀವನದಲ್ಲಿ, ಅವು ಇದ್ರೇನೆ ನಾವು ಬೆಳಿತೀವಿ, ನಮ್ಮ ಮೇಲೆ ಹೋಗ್ತೀವಿ. ಆದ್ರೆ ಆ ಎಕ್ಸಾಮ್ ಹಾಲಲ್ಲಿ ಎರಡು ಗಂಟೆಯಲ್ಲಿ ಅವು ಯಾವ ಬರಂಗಿಲ್ಲ ನಿಮ್ಮ ತಲೆಯಲ್ಲಿ. ಅದ್ರ ಬಗ್ಗೆ ವಿಚಾರ ಮಾಡೋಕ್ಕೆ ಭಾಳಷ್ಟು ಸಮಯ ಇದೆ, ಆಮೇಲೆ ಕುಂತು ವಿಚಾರ ಮಾಡೋಣ, ಕಷ್ಟ ಸುಖ ಎಲ್ಲ ಮಾತಾಡೋಣ. ಆದರೆ ಆ ಸಂದರ್ಭದಲ್ಲಿ ಎಕ್ಸಾಮ್ ಹಾಲಲ್ಲಿ ಮೈಂಡ್ ಫ್ರೆಶ್ ಇರಬೇಕು. Just question answer question answer ಹೋಗ್ತಾ ಇರ್ಬೇಕು ದಾರಿಯ, ಪಟ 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 ಅಳ್ಳುರ್ದಂಗೆ ರಿಸಲ್ಟ್ ಆಗುತ್ತೋ ಬಿಡುತ್ತೋ ಒಟ್ಟ ತಲೆ ಕೆಡಿಸ್ಕೊಬೇಡಿ. ತಾವು ಯಾರಾದ್ರೂ ಕ್ರಿಕೆಟ್ ಆಡಿರಿ? ಕ್ರಿಕೆಟ್ ಆಡಿದ್ರಿಗೆ ಗೊತ್ತಿರ್ತೈತಿ, ನಾನಿವತ್ತು ಭಾರಿ ಆಡ್ತೀನಿ, ಸೂಪರ್ ಆಡ್ತೀನಿ ಸರ್, ಬೆಂಕಿ ಬ್ಯಾಟಿಂಗ್ ಆಡ್ತೀನಿ, ಅನ್ನಹುತ ಆಡ್ತೀನಿ ಅಂತ ಹೋಗಿರ್ತೀರಿ, ಜೀರೋ ಔಟ್ ಆಗಿ ಬಂದಿರ್ತೀರಿ. ನಾನು ಭಾಳಷ್ಟು ಕ್ರಿಕೆಟ್ ಆಡೀನಿ, ತಾವು ಆಡಿರ್ತೀರ. ಅದೇ ನನಗೆ ಗೊತ್ತಿಲ್ಲ, ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ, ಒಳ್ಳೆ ಪ್ಲೇಯರ್ ಅಷ್ಟೇ ನನಗೆ ಗೊತ್ತು ನನಗೆ, ಸುಮ್ಮನೆ ಹೋಗಿ ಆಡ್ತೀನಿ ಅಂತ ಆಡ್ರಿ, ಐವತ್ತರ ನೋಡಿದ್ ಬರ್ತೀರ. ಇದು ನನಗೆ ಭಾಳ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ, ತಮಗೂ ಆಗಿದೆ ಅಂತ ಭಾವಿಸ್ತೀನಿ. ಸೊ ಹೀಗಾಗಿ ಭಾಳಷ್ಟು ಆ ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಜಸ್ಟ್ do the ಕರ್ಮ, ನಿಮ್ಮ ಒಂದು ಕರ್ಮ ಕೆಲಸ ಮಾಡಿ, ಉಳಿದಿದ್ದು ದೇವ್ರಿಗೆ ಬಿಟ್ಟಿದ್ದು. ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ನೀವು ರಿಲ್ಯಾಕ್ಸ್ ಆಗಿ ಭಾಳಷ್ಟು ಫ್ರೀ ಆಗಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಆಗುತ್ತೆ. ನೆಕ್ಸ್ಟ್ ನೋಡಿ, ಮೂರನೇ ಪಾಯಿಂಟ್ ಹೋಗಿದ್ದ ಮುಂಚೆ ನಾನು ಒಂದಿಷ್ಟು ಪ್ರಚಲಿತ ಘಟನೆಗಳಂತ ಆರು ಪ್ರಶ್ನೆ ಪತ್ರಿಕೆಗಳನ್ನು ರೆಡಿ ಮಾಡಿದ್ದೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಎಸ್ ಪರೀಕ್ಷೆಯನ್ನು ಗಮನದಲ್ಲಿಟ್ಟುಕೊಂಡು ಸುಮಾರು ಹತ್ತು ತಿಂಗಳ ಹತ್ತು ತಿಂಗಳ ಕರೆಂಟ್ ಅಫೇರ್ಸ್ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ಐದು ತಿಂಗಳು, ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಐದು ತಿಂಗಳು, ಹತ್ತು ತಿಂಗಳ ಪ್ರಶ್ನೆ ಪತ್ರಿಕೆ ಇದೆ. ಏನಿಲ್ಲ, ಜಸ್ಟ್ ಹದಿನೈದು ರೂಪಾಯಿ ಒಂದು ಕ್ವಶನ್ ಪೇಪರು. ಅದು ನಾನು ಪಿ ಡಿ ಎಫ್ ಕಳಿಸ್ತೇನೆ. ನೀವು ವಾಟ್ಸಪ್ಗೆ, ಈ ವಾಟ್ಸಪ್ ನಂಬರ್ ಇದೆ ನಂದಿದು seven zero two six five eight three six two five. ಇಲ್ಲಿ ನೀವು ಸಿ ಎ ಸಿಕ್ಸ್ ಅಂತ ಟೈಪ್ ಮಾಡಿದ್ರೆ ನಾನು ನಿಮ್ಗೆ ಏನು ಮಾಡ್ತೀನಿ, ಆರು ಪ್ರಶ್ನೆ ಪತ್ರಿಕೆಗಳು ಕಳಿಸ್ತೀನಿ. ನೀವು ನೈಂಟಿ ರುಪೀಸ್ ಫೋನ್ಪೇ ಮಾಡಬೇಕು. ಅರ್ಥ ಆಯ್ತಾ? ಸೊ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ. ಕಾಲ್ ಮಾಡಿದ್ರೆ ನಾನು ರಿಸೀವ್ ಮಾಡಲಿ ಮಾಡಲ್ಲ, ಮಾಡಿಲ್ಲ ಅಂದರೆ ನಿಮ್ಗೆ ಬೇಜಾರಾಗುತ್ತೆ. ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಮುಂದೆ ಒಂದು ಗಂಟೆ ಎರಡು ಗಂಟೆ ಒಳಗಾಗಿ ನಾನು ಕಳಿಸಿರ್ತೀನಿ, ತಾವು ಫೋನ್ಪೇ ಮಾಡಬೇಕಾಗುತ್ತೆ. ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ತೆಗೆದಿದ್ದೀನಿ. ವಿಶೇಷವಾಗಿ ಮೂರು ಪ್ರಶ್ನೆ ಪತ್ರಿಕೆಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳು ಪೇಪರ್ ಒನ್ಗೆ ಇದೆ. ನೆಕ್ಸ್ಟ್ ಮೂರು ಪ್ರಶ್ನೆ ಪತ್ರಿಕೆಗಳು ರಾಜ್ಯ ಪ್ರಮುಖ ಘಟನೆಗಳು ಮತ್ತು ಆರ್ಥಿಕ ಸಮೀಕ್ಷೆ ಪೇಪರ್ ಟೂಗೆ ತೆಗೆದಿದ್ದೀನಿ. ತುಂಬಾ ಇಂಪಾರ್ಟೆಂಟ್ ಇದೆ ಕ್ವಶನ್ಸು, ಭಾಳಷ್ಟು ಜನ ತೊಗೊಂಡಿದ್ದಾರೆ, ತಾವು ಕೂಡ ತಗೊಳ್ಳಿ. ಅದೇ ಥರ ಸಾಮಾನ್ಯ ಜ್ಞಾನ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೀನಿ. ಅಂದರೆ ಎಲ್ಲ ಸಬ್ಜೆಕ್ಟ್, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಇತಿಹಾಸ, ಸಂವಿಧಾನ, ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, art and culture, mental ability, ಎಲ್ಲ ಸಬ್ಜೆಕ್ಟ್ ಮಿಕ್ಸ್ ಇದೆ ಮಿಕ್ಸ್ ಇದೆ. ಸೊ ಎಲ್ಲ ಸಬ್ಜೆಕ್ಟ್ ಮಿಕ್ಸ್ ಇರೋದು ಮಿಕ್ಸ್ ಇರೋದು ಕೂಡ ಮಾಡಿದ್ದೀನಿ. ಬಟ್ ಇಪ್ಪತ್ತೈದು ರೂಪಾಯಿ ಒಂದು ಕ್ವಶನ್ ಪೇಪರ್ ಇದೆ, ಇದನ್ನು ಕೂಡ ಪಿ ಡಿ ಎಫ್ ಇರುತ್ತೆ. ನಿಮ್ಮ ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ತ್ರೀ ಹಂಡ್ರೆಡ್ ಪ್ರತಿ ಕ್ವಶನ್ ಪೇಪರ್ಗೆ ಟ್ವೆಂಟಿ ಫೈವ್ ಆಗುತ್ತೆ. ಯಾಕಂದರೆ ನಾನು ಹೆಚ್ಚಿಗೆ ಟ್ವೆಂಟಿ ಫೈವ್ ಆಗಿಟ್ಟಿದ್ದೀನಿ ಅಂದರೆ ವಿವರಣೆ ಇದೆ, ಎಕ್ಸ್ಪ್ಲನೇಷನ್ ಇದೆ. ಕರೆಂಟ್ ಅಫೇರ್ಸ್ಗೆ ಏನಿದೆ, ಬರೀ ಕೀ ಆನ್ಸರ್ಸ್ ಇದೆ, ಕೀ ಆನ್ಸರ್ಸ್ ಇದೆ, ಕನ್ನಡ ಮಾಧ್ಯಮದಲ್ಲಿದೆ ಕರೆಂಟ್ ಅಫೇರ್ಸ್, ಕನ್ನಡ ಎಲ್ಲ ಕನ್ನಡದಲ್ಲಿದೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಇಲ್ಲ. ನೆಕ್ಸ್ಟ್ ಇದನ್ನು ಕೂಡ ಸಾಮಾನ್ಯ ಜ್ಞಾನ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮಾಧ್ಯಮದಲ್ಲಿದೆ, ಐದು ಇಂಗ್ಲೀಷ್ ಮಾಧ್ಯಮದಲ್ಲೂ ಕೂಡ ಇದೆ.
ಐದು ಇಂಗ್ಲೀಷ್ ಮಾಧ್ಯಮದವರಿಗೂ ಕೂಡ ಅವಕಾಶ ಇದೆ ಇಲ್ಲಿ. ಯಾವುದು? ಸಾಮಾನ್ಯ ಜ್ಞಾನ. ಓಕೆನಾ? ಸೊ ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನೀವು ಜಿ ಕೆ ಟ್ವೆಲ್ವ್ ಅಂತ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ತೀನಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಫೋನ್ಪೇ ಮಾಡಬೇಕು. ನಿಮಗೆ ಕರೆಂಟ್ ಅಫೇರ್ಸು ಎರಡೂ ಬೇಕಂದರೆ C A six plus G K twelve ಅಂತ ನೀವು ನನಗೆ ಟೈಪ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ತೀನಿ, ನೀವು ನನಗೆ ಫೋನ್ಪೇ ಮಾಡಬೇಕು. ಕ್ಲಿಯರ್ ಇದೆ? ಸೇಮ್ ವಾಟ್ಸಪ್ ನಂಬರ್, ಅದೇ ನಂಬರು ಇದೆ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಇದು ನಿಮಗೆ ನಾನು ಗ್ಯಾರಂಟಿ ಕೊಡ್ತೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೇಳರಂದು ನಡೆಯುವ ಪರೀಕ್ಷೆಗೆ ಇದು ತುಂಬ ಯೂಸ್ಫುಲ್ ಆಗಲಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ನಾನು ಕ್ವಶನ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ, ಮೂರನೇ ಪಾಯಿಂಟ್ ಬರೋಣ ಈಗ. ಕಿವಿ ಮಾತುಗಳಲ್ಲಿ ಮೂರನೇ ಪಾಯಿಂಟು, ಎಪ್ಪತ್ತು ಆಸ್ಪಾಸ್ನಲ್ಲಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ಈಗ ನೋಡಿ, ತಮಗೆ ಗೊತ್ತಿದೆ ಭಾಳ ಜನರಿಗೆ ಪೇಪರ್ ಒನ್ನು ಪೇಪರ್ ಒನ್ನಲ್ಲಿ ಹಂಡ್ರೆಡ್ ನೂರು ಪ್ರಶ್ನೆಗಳಿರುತ್ತೆ, ಮಾರ್ಕ್ಸ್ ಎರಡುನೂರು. ಓಕೆ, ಸೊ ಅದೇ ಥರ ಮಧ್ಯಾಹ್ನದ ಪೇಪರಲ್ಲಿ ಪೇಪರ್ ಟೂದಲ್ಲಿ ಕೂಡ ಸೇಮ್ ನೂರು ಪ್ರಶ್ನೆಗಳು ಎರಡುನೂರು ಮಾರ್ಕ್ಸ್ ಅಂತಿರುತ್ತೆ. ಸೊ ಇಲ್ಲಿ ನೂರು ಪ್ರಶ್ನೆಗಳಿದೆಯಲ್ಲ, ಇದನ್ನು ಸೆವೆಂಟಿ ಆಸ್ಪಾಸಲ್ಲಿ ಅಟೆಂಡ್ ಮಾಡಬೇಕು. ಇದು ನೆನ್ಪಿಟ್ಟುಕೊಳ್ಳಿ. ಕೆ ಎಸ್ ಪೇಪರ್ ನೀವು ಅನ್ಕೊಂಡಷ್ಟು ಈಸಿ ಇರಲ್ಲ, ಟಫ್ ಇರುತ್ತೆ. ಭಾಳ ಕ್ವಶನ್ ಪೇಪರ್ ಟಫ್ ಅನ್ಸಿದ್ರೆ ಸಿಕ್ಸ್ಟಿ ಫೈವ್ ಟು ಸೆವೆಂಟಿ ಅಷ್ಟೇ ಅಟೆಂಡ್ ಮಾಡಿ. ಸ್ವಲ್ಪ ಈಸಿ ಅನ್ಸಿದ್ರೆ seventy to seventy five seventy ಏಯ್ಟ್ವರೆಗೂ attend ಮಾಡಿ ಸಾಕು, that's it. ಇಷ್ಟೇ ಅಟೆಂಡ್ ಮಾಡ್ಬೇಕು, ಹೆಚ್ಚಿಗೆ ಮಾಡ್ಬೇಕಾಗಿಲ್ಲ. ಯಾಕಂತ ಕೇಳಿ, ಔಟ್ ಆಫ್ ಫೋರ್ ಹಂಡ್ರೆಡ್ ಎರಡು ಸೇರಿಸಿದ್ರೆ ನಾಲ್ಕುನೂರು ಆಗುತ್ತಾ? ನಾಲ್ಕುನೂರಕ್ಕೆ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಗೊತ್ತಾ? ಜಿ ಎಮ್ದವರಿಗೆ ಒಂದು ಒಂದೂರ ಎಂಬತ್ತು ಒಂದೂರ ತೊಂಬತ್ತು ಮ್ಯಾಕ್ಸಿಮಮ್ ನಿಲ್ಲುತ್ತೆ, ಅಷ್ಟೇ ಕಟ್ ಆಫ್. ಇನ್ನು ಅದರ ನಿಮಗೆ ಕೆಟಗರಿ ಇದಾವ, three A, three B, two A, two B, S C, S T, Kalyana Karnataka, women ಇವೆಲ್ಲ ಇದೆ. ಸೊ ಈಗೆಲ್ಲ one fifty, one sixty, one seventy, one forty ಹಿಂಗೆಲ್ಲ ನಿಲ್ಲುತ್ತೆ. ಸೊ ಹೀಗಾಗಿ ಒನ್ ಏಯ್ಟಿ ಒನ್ ನೈಂಟಿ ಇರಬೇಕಾದ್ರೆ ನೀವು ನೂರಕ್ಕೆ ನೂರು ಹಾಕಕ್ಕೆ ಹೋದರೆ ನೆಗೆಟಿವ್ ಅಲ್ಲಿ ಉಲ್ಟಾ ಬಂದುಬಿಡ್ತೀರ. ಪಾಯಿಂಟ್ ಟು ಫೈವ್ ನೆಗೆಟಿವ್ ಇದೆ, ತಮ್ಗೆ ಗೊತ್ತಿದೆ ಅನ್ಕೋತೀನಿ. ಒನ್ ಫೋರ್ತ್ ಕಟ್ ಆಗುತ್ತೆ ನೀವು ರಾಂಗ್ ಹಾಕಿದ್ರೆ. ಖಾಲಿ ಬಿಟ್ಟರೆ ಅದು ಕ್ವಶನ್ಗೆ ಅಟೆಂಡ್ ಮಾಡಿಲ್ಲ ಅಂದ್ರೆ ಏನೂ ಸಮಸ್ಯೆ ಇಲ್ಲ, ಅಟೆಂಡ್ ಮಾಡಿ ತಪ್ಪಾಯ್ತಂದ್ರೆ ನಿಮಗೆ ಸಮಸ್ಯೆ ಇದೆ, ಪಾಯಿಂಟ್ ಟು ಫೈವ್ ಕಟ್ ಆಗುತ್ತೆ. ಹೀಗಾಗಿ ಭಾಳ ಜನ ಏನು ಮಾಡ್ತಾರೆ, ನೂರಕ್ಕೆ ತೊಂಬತ್ತೈದು ತೊಂಬತ್ತೆಂಟು ನೂರು ಹಾಕಿ ಬಂದುಬಿಡ್ತಾರೆ, ಉಲ್ಟಾ ನೆಗೆಟಿವ್ ಹೊಡೆದು ಬರ್ತೈತೆ, ನೀವು ಪಾಸೇ ಆಗಲ್ಲ. ಆಮೇಲೆ ಎಪ್ಪತ್ತು ಎಪ್ ಎಪ್ಪತ್ತರ ಆಸ್ಪಾಸಲ್ಲಿ ಅಟೆಂಡ್ ಮಾಡ್ಬೇಕಂತ ಇನ್ನೊಂದು ನಾ ಹೇಳೋ ಉದ್ದೇಶ ಇನ್ನೊಂದಿದೆ. ಏನಪ್ಪ ಅಂದರೆ, ನೀವು ನಾಳೆ ಎಕ್ಸಾಮಲ್ಲಿ ಹಂಡ್ರೆಡ್ ಕ್ವಶನ್ ಟೂ ಅವರ್ಸಲ್ಲಿ ಅಟೆಂಡ್ ಮಾಡಬೇಕು. ಕೆ ಎಸ್ ಕ್ವಶನ್ ಪೇಪರ್ ಭಾಳ ಲೆಂತ್ ಇರ್ತೈತಿ, ಒಂದೊಂದು ಕ್ವಶನ್ ಒಂದೊಂದು ಪೇ ಒಂದೊಂದು ಪೇಜ್ ಒಂದೊಂದು ಕ್ವಶನ್ ಇರ್ತವೆ, ತಾವು ನೋಡಿದ್ರೆ ಗೊತ್ತಿರ್ತೈತಿ. ನಿಮಗೆ ನೂರು ಪ್ರಶ್ನೆಗಳಿಗೆ ಟೈಮ್ ಸಾಕಾಗಲಿಕ್ಕಿಲ್ಲ, ಇದರ ಅರ್ಥ ಮಾಡ್ಕೊಳ್ಳಿ. ನೂರು ಪ್ರಶ್ನೆಗಳು ಅಟೆಂಡ್ ಮಾಡೋಕೆ ಕುಂತ್ರೆ ನಿಮಗೆ ಟೈಮ್ ಸಾಕಾಗಲ್ಲ. ಎಲ್ಲ ಗಲಿ ಗಜಿಬಿಜಿ ಗಜಿಬಿಜಿ ಮಾಡ್ಕೊಂಡು ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ಹಾಳಾಕಿದ್ದ ಮುಂಚೆ ಕರೆಕ್ಟಾಗಿ ಸೆವೆಂಟಿಗೆ ಟಾರ್ಗೆಟ್ ಮಾಡಿ. ನಿಮ್ಗೆ ಸೆವೆನ್ ಅವರಲ್ಲಿ ಆರಾಮ್ಸೆ ಕೂಲಾಗಿ ಎಪ್ಪತ್ತು ನಿಮಗೆ ಬರೋವು. ನಿಮಗೆ ಅದು ಗೊತ್ತು ಗೊತ್ತಿಲ್ಲ ಅಂದ್ರೆ ಅದನ್ನು ಟಚ್ ಮಾಡೋಂಗಿಲ್ಲ, ಫಸ್ಟಿಗೆ ಅದನ್ನು ನೋಡೋಂಗಿಲ್ಲ, ಲಾಸ್ಟ್ ನೋಡೋಣ, ಅದನ್ನು ಟೈಮ್ ಉಳಿದ್ರೆ ನೋಡೋದಷ್ಟೇ. ಸೊ ಗೊತ್ತಿರೋವೆಲ್ಲ ಏನು ಮಾಡಬೇಕು, ಸೆವೆಂಟಿ ನಿಮಗೆ ಕನ್ಫರ್ಮ್ ಒಂದು ಸೆವೆಂಟಿ ಆಸ್ಪಾಸಲ್ಲಿ, ಸ್ವಲ್ಪ ಟಫ್ ಇದ್ದರೆ ಇನ್ನೂ ಕಮ್ಮಿ, ಸ್ವಲ್ಪ ಕ್ವಶನ್ ಪೇಪರ್ ಈಸಿ ಇದ್ರೆ ಇನ್ನೂ ಹೆಚ್ಚಿಗೆ ಮಾಡ್ಕೊಂಡ್ಬಿಟ್ರೆ ಇದು ಚಾಣಾಕ್ಷತನ ಅಂತ ಕರೀತಾರೆ, ಇದಕ್ಕೆ ಸ್ಮಾರ್ಟ್ ವರ್ಕ್ ಅಂತ ಕರೀತಾರೆ. ಯಾಕಂದ್ರೆ ಭಾಳ ಜನ ಫಸ್ಟ್ ಟೈಮ್ ಬರೀತಾ ಇದ್ರಲ್ಲ, ಇವು ತಮಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಗೊತ್ತಿದ್ರು ಒಳ್ಳೇದು, ಗೊತ್ತಿಲ್ಲ. ಯಾಕಂದ್ರೆ ನಾನು ಎಷ್ಟು ಸಲ ಬರ್ದಿದ್ದೀನೋ, ನಾನು ಎಷ್ಟು ಸಲ ಪ್ರಿಲಿಮ್ಸ್ ಪಾಸ್ ಆಗಿದ್ದೀನೋ, ಎಷ್ಟು ಎರಡು ಸಲ ಪ್ರಿಲಿಮ್ಸ್ ನಾನು ಪಾಸ್ ಆಗಿದ್ದೀನಿ, ಮೇನ್ಸ್ ಎಲ್ಲ ಬರ್ದಿದ್ದೀನಿ. ಆ ಟೈಮಲ್ಲಿ ನಾನು ಬರೀ ಅಟೆಂಡ್ ಮಾಡಿದ್ದೆ ಅಷ್ಟೇ, ಸೆವೆಂಟಿ ಸೆವೆಂಟಿ ಫೈವ್ ಕ್ವಶನ್ಸ್ ಅಷ್ಟೇ ಅಟೆಂಡ್ ಮಾಡಿದ್ದೀನಿ, ಹೆಚ್ಚಿಗೆ ಮಾಡೇ ಇಲ್ಲ ನಾನು. ಕೂಲ್ ಆರಾಮ್. ನೂರು ನೂರು ಟಾರ್ಗೆಟ್ ಇಟ್ಕೊಂಡ್ರೆ ನಿಮಗೆ ಟೈಮ್ನೂ ಸಾಕಾಗಲ್ಲ, ಭಾಳಷ್ಟು ಗಲಿಬಿಲಿ, ಗೊಂದಲ, ಕನ್ಫ್ಯೂಷನ್, ಭಾಳ ಸಮಸ್ಯೆ ಆಗುತ್ತೆ.
ನಾನು ಹೇಳ್ತಿದ್ದೆಲ್ಲ ಇದು ಭಾಳ ಸೀರಿಯಸ್ ತಗೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ವೇಗ ಇರಬೇಕು ಆದ್ರೆ ಅವಸರ ಇರಬಾರ್ದು. ಸರ್ ಹೇಳಿದರೆ ಎಪ್ಪತ್ತೇ ಟಾರ್ಗೆಟ್ ಮಾಡಂತ ಹೇಳಿದ್ರೆ ಆರಾಮ್ ಹಾಕಮ್ ಶಿಷ್ಯ ಶಿಷ್ಯ ಸ್ಲೋ ಹೋಗಲ್ಲ, ಏನು ಅರ್ಜೆಂಟ್ ಇಲ್ಲ, ಚಟಾಪಟ ಚಟಾಪಟ ಬೆಳ್ಳುಳ್ಳಿ ಕಬಾಬ್ ತಿನ್ಕೊಂಡು ನಿಧಾನಕ್ಕೆ ಹೋಗೋಣ ಅಂದ್ರೆ ಮತ್ತೆ ಮೂವತ್ತೇ ಅಟೆಂಡ್ ಮಾಡಿಬಿಟ್ರೆ ಎರಡು ಅವರ್ ಆಯಿತು, ಬೆಲ್ ಹೊಡೆದ್ಬಿಟ್ಟಂದ್ರೆ ಆಮೇಲೆ ಶ್ರೀಧರ್ ಸರ್ ಎಲ್ಲ ಎಲ್ಲ ಎಲ್ಲದರಲ್ಲಿ ಶ್ರೀಧರ್ ಸರ್ ಅನ್ಕೋತ ಬೈಕೋತ ಬರಬೇಡ್ರಿ ಮತ್ತೆ ನನಗೆ. ನಾ ಹೀಗೆ ಹೇಳಿ, ಆ ಚಟಪಟ ಚಟಪಟ ಇರಬೇಕು, ವೇಗ ಇರಬೇಕು, ಅಳ್ಳುರ್ದಂಗೆ ಇರಬೇಕು, ಆದ್ರೆ ಅವಸರ ಮಾಡಬಾರ್ದು. ಈ ಎಪ್ಪತ್ತು ಕ್ವಶನ್ ಅಟೆಂಡ್ ಮಾಡೋಕ್ಕೂ ನೀವು ಸ್ವಲ್ಪ ವೇಗ ಇರಲೇಬೇಕು. K S question paper length ಇರ್ತೈತಿ. ಕೆಲವ್ರು ಇನ್ನೂ ಫಾಸ್ಟ್ ಇರ್ತೀರ ಬಿಡಿ, ನೂರಕ್ಕೆ ನೂರು ಅಟೆಂಡ್ ಮಾಡ್ತೀರಾ, ಎಗ್ರಿ ಒಪ್ಕೊಂತೀನಿ, ಹಾಗೇನಿಲ್ಲ. ಬಟ್ ನಾನು ಹೇಳೋದು ನಾರ್ಮಲ್ ಸ್ಟೂಡೆಂಟ್ಗೆ, ಒಬ್ಬ ಒಬ್ಬ ಸಾಮಾನ್ಯ ಸ್ಟೂಡೆಂಟಿಗೆ ಹೇಳ್ತಾ ಇದ್ದೇನೆ, ಆ್ಯಾವ್ರೇಜ್ ಸ್ಟೂಡೆಂಟ್ಗೆ ಹೇಳ್ತಾ ಇದ್ದೇನೆ, ಆ್ಯಾವ್ರೇಜ್ ಸ್ಟೂಡೆಂಟ್, ಸರಾಸರಿ ವಿದ್ಯಾರ್ಥಿ. ಸರ್ ನನಗೆ ಎಂಬತ್ತು ಎಂಬತ್ತು ಕನ್ಫರ್ಮ್ ಇದೆ, ನಾನು ಯಾಕೆ ಹಾಕ್ಬಾರ್ದು? ಹಾಕಿ, ಏನು ಪ್ರಾಬ್ಲಮ್ ಇಲ್ಲ, ಆಯಿತಾ? ನಿಮಗೆ ಎಂಬತ್ತು ಎಕ್ಯುರೇಟಾಗಿ ಗೊತ್ತಿದ್ರೆ ಎಂಬತ್ತು ಹಾಕಿ ಬನ್ನಿ, ಏನೂ ಸಮಸ್ಯೆ ಇಲ್ಲ. ಹಂಗಿರಲ್ಲ ಕೆ ಎಸ್ ಪೇಪರು. ಬಟ್ ನಾನು ಭಾಳಷ್ಟು ನೋಡಿದ್ದೀನಿ, ಭಾಳಷ್ಟು ಎಕ್ಸಾಮ್ಸ್ ಬರೆದಿರೋದ್ರು ಒಂದು ಒಂದು ಅನುಭವದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಎಕ್ಸಾಮ್ ಪಾಸ್ ಆಗಲಿ ಅನ್ನೋದು ನನ್ನ ಉದ್ದೇಶ, ನಿಮಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಮಾತನಾಡ್ತಾ ಇದ್ದೀನಿ. I hope ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ನೆಕ್ಸ್ಟ್, ಈಗ ಉಳಿದಿರುವ ಸಮಯದಲ್ಲಿ ರಿವಿಷನ್ ಅಷ್ಟೇ ಮಾಡಬೇಕು, ಹೊಸದಾಗಿ ಹೊಸದೇನು ಓದಬಾರ್ದು ನೋಡಿ. ಈಗ ಫಾರ್ ಎಕ್ಸಾಂಪಲ್ ಇವತ್ತು ನಾವು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಹದಿನಾರು ದಿನ ಇದೆ, ಆಗಸ್ಟ್ ಇಪ್ಪತ್ತೇಳಕ್ಕೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಕ್ಸಾಮ್ ಡೇಟ್ ಫಿಕ್ಸ್ ಮಾಡಿದ್ದಾರೆ. ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇಲ್ಲಿಂದ ಸುಮಾರು ಹದಿನಾರು ದಿನ ಇದೆ, ಸಿಕ್ಸ್ಟೀನ್ ಡೇಸ್ ಇದೆ. ಸೊ ಈ ಸಿಕ್ಸ್ಟೀನ್ ಡೇಸಲ್ಲಿ ನೀವು ಹೊಸದೇನು ಓದಬಾರ್ದು. ಈಗ ಫಾರ್ ಎಕ್ಸಾಂಪಲ್ ನೀವು ಕರ್ನಾಟಕ ಹಿಸ್ಟ್ರಿ ಇಷ್ಟು ದಿನ ಓದೇ ಇಲ್ಲ, ಈಗ ಸೂರ್ಯನಾಥ್ ಕಾಮತ್ ಅವ್ರ ಬುಕ್ ತೊಗೊಂಡು ಕುಂತು ಓದ್ತೀನಂತ ಕುಂತ್ರೆ ಆಗಲ್ಲ. ಇಷ್ಟು ದಿನ ನಿಮ್ಗೆ ಯಾವುದ್ರಲ್ಲಿ ಗ್ರಿಪ್ ಇತ್ತು, ಯಾವ್ಯಾವ ಸಬ್ಜೆಕ್ಟಲ್ಲಿ ಕಾನ್ಫಿಡೆನ್ಸ್ ಇತ್ತು, ಅವನೇ ಮಾತ್ರ ರಿವಿಷನ್ ಮಾಡಬೇಕು. ಕೊನೆ ಹದಿನೈದು ದಿನ, ಕೊನೆ ಇಪ್ಪತ್ತು ದಿನ, ಕೊನೆ ಹತ್ತು ದಿನ ಏನು ಇರ್ತೈತೆ ನೋಡ್ರಿ ಎಕ್ಸಾಮ್ ಟೈಮಲ್ಲಿ ರಿವಿಷನ್ ರಿವಿಷನ್ ಮಾಡಕ್ಕೆ ಬಿಡ್ಬೇಕದ್ನೆಲ್ಲ. ಹೊಸದಾಗಿ ಓದಕ್ಕೆ ಹೋದ್ರೆ ಸಮಸ್ಯೆ ಆಗ್ತೈತಿ, ಅರ್ಥ ಆಯ್ತಾ? ಇದನ್ನು ಭಾಳ ತಲೆಯಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ನಾನು ಭಾಳಷ್ಟು ಪರೀಕ್ಷಾ ಟಿಪ್ಸ್ ಕೊಟ್ಟಿದ್ದೀನಿ ನೋಡಿ. ಆ ಇದೇ ಇದೇ ಒಂದು ಚಾನಲಲ್ಲಿ, ನಂದು ಚಾನಲ್ ಇದೆಯಲ್ಲ Shreedhar Biradar ಅಂತ ಹೇಳಿ, ಇದೇ ಚಾನಲಲ್ಲಿ ನಾನು ಈಗ ಸುಮಾರು ಒಂದು ನಾಲ್ಕೈದು ವಿಡಿಯೋ ಮಾಡಿದ್ದೀನಿ. ಈಗ ಕೆ ಎಸ್ಗೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಕೆ ಎಸ್ ಎಕ್ಸಾಮ್ ಸಂಬಂಧಪಟ್ಟಂಗೆ ಕ್ವಶನ್ ಪೇಪರ್ ಹೆಂಗೆ ಸಾಲ್ವ್ ಮಾಡಬೇಕು, ಭಾಳಷ್ಟು ಟ್ರಿಕ್ಸ್ಗಳನ್ನು ಕೊಟ್ಟಿದ್ದೀನಿ ನಾನು. ಆ ವಿಡಿಯೋಗಳು ತಾವು ನೋಡಿದ್ರೆ ತಮಗೆ ಭಾಳಷ್ಟು ಈ ಅನುಕೂಲಕರ ಆಗಲಿದೆ ಅನ್ನೋದು ನನ್ನ ಭಾವನೆ. I hope ಈ ವಿಡಿಯೋಗಳೆಲ್ಲ ನೋಡ್ತೀರಾ ಅಂತ ಈ ವಿಡಿಯೋಗಳೆಲ್ಲ ನೋಡ್ತೀರಾ ಅಂತ ಭಾವಿಸ್ತೇನೆ. ಈ ಚಾನಲ್ ಅಥವಾ ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಡ್ತೀನಿ, ವಿಡಿಯೋ ಲಿಂಕ್ ಕೊಡ್ತೀನಿ ಮತ್ತು ಫಸ್ಟ್ ಕಮೆಂಟಲ್ಲೂ ಕೊಡ್ತೀನಿ ಲಿಂಕ್. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ. ಅಥವಾ Shreedhar Biradar ನಾನು ಯೂಟ್ಯೂಬ್ ಚಾನಲ್ ಕ್ಲಿಕ್ ಮಾಡಿದ್ರೆ ಅಲ್ಲಿ ತಾವು ನೋಡಿದ್ರೆ K S X K S ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳು ತಮಗೆ ಸಿಗುತ್ತೆ. ಆಲ್ ರೈಟ್, ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಎಸ್ Prelims ನಾವು ಪಾಸ್ ಆಗಲಿ ಅಂತ ನಾನು ಮನಸಾರೆ ಹರಿಸ್ತೀನಿ. ಈ ಸಲ ಜಾಬ್ ಮಾಡ್ಕೊಳ್ಳಿ. All the best for you. ಆಮೇಲೆ ಲಾಸ್ಟಿಗೆ ಕೊನೆಯದಾಗಿ ಮತ್ತೇನು ಹೇಳೋದಂದ್ರೆ, ಈ ಕ್ವಶನ್ ಪೇಪರ್ಸ್ ತೊಗೊಳೋದನ್ನು ಮರಿಬೇಡಿ. ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ, ದಯವಿಟ್ಟು ಯಾರು ಯಾರು ಕಾಲ್ ಮಾಡಬೇಡಿ, ಜಸ್ಟ್ ಮೆಸೇಜ್ ಮಾಡಿ. ನೀವು ಮೆಸೇಜ್ ಮಾಡಿದ ಕೆಲವೇ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಅಥವಾ ಎರಡು ಗಂಟೆ ಒಳಗಾಗಿ ನಿಮ್ಗೆ ನಮ್ಗೆ ಕಳಿಸುತ್ತೆ. Thank you so much, ಧನ್ಯವಾದಗಳು.